Hi guys, welcome to a new vlog. ನಾವಿವತ್ತು ಹೋಗ್ತಾ ಇರೋದು ಕೋಲಾರ ಹತ್ರ ಇರೋ ಎಸ್ ಅಗ್ರಹಾರ ಲೇಕ್ ಓವರ್ಫ್ಲೋ ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮ ಈ ರೈಡ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂದರೆ, ಬೆಂಗಳೂರಿಂದ ಒಂದು 50-60 ಕಿಲೋಮೀಟರ್ಸ್ ಅಂಡರ್ ಅಷ್ಟೇ ಬರೋದು. ಹೊಸಕೋಟೆಯಿಂದ ಒಂದು 50 ಕಿಲೋಮೀಟರ್ ಬರುತ್ತೆ ಅಷ್ಟೇ ಇದು. ಇಲ್ಲಿಂದ ನರಸಾಪುರದಿಂದ ಜಸ್ಟ್ ಒಂದು 16, 17, 17 ಕಿಲೋಮೀಟ್ರ್ ಬೀಳುತ್ತೆ ಅಷ್ಟೇ. 17 ಇಲ್ಲ 16 ಅನ್ಕೊತೀನಿ ಅಷ್ಟೇ. ಬೇಕಿದ್ರೆ ಲೊಕೇಶನ್ ಹಾಕಿ ತೋರಿಸ್ತೀನಿ ನೋಡಿ ಮೊಬೈಲಲ್ಲಿ.
ಸೊ ಇಲ್ಲಿಂದ ಎಕ್ಸಾಕ್ಟ್ 16 ಕಿಲೋಮೀಟರ್ ಅಷ್ಟೇ. ಲೊಕೇಶನ್ ಕೂಡ ತೋರಿಸ್ಬಿಡ್ತೀನಿ ನೋಡಿ. 17 ಕಿಲೋಮೀಟರ್ ಇದೆ ಇಲ್ಲಿಂದ, ಒಂದೇ ರೋಡು.
ಎಕ್ಸಾಕ್ಟ್ ಒಂದೇ ರೋಡು. 17 ಕಿಲೋಮೀಟರ್, 28 ನಿಮಿಷ ಇದೆ. ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್ ಇದೆ ಇಲ್ಲಿ. ಅಣ್ಣ, ಒಂದೇ ಸೀಟ್ ಇರೋದು, ಹಿಂದೆ ಸೀಟ್ ಇಲ್ಲ.
ಆ್ಯಕ್ಚುಲಿ ಒಂದು ಮಿಸ್ಟೇಕ್ ಆಯಿತು. ಏನು ಅಂದರೆ, ಇಲ್ಲಿ ಬಂದು ಲೊಕೇಶನ್ ಸರ್ಚ್ ಮಾಡಿದ್ರೆ ನಮಗೆ ಎರಡು ಸ್ಪಾಟ್ ತೋರಿಸುತ್ತೆ. ಒಂದು ಬಂದು ಊರು ಒಳಗಡೆಯಿಂದ ಬರೋದು, ಇನ್ನೊಂದು ಊರು ಆಚೆಯಿಂದ ಈ ಸೈಡಿಂದ ಬರ್ಬೋದು. ಇಲ್ಲಿ ಬಂದು ರೈಟ್ ತೊಗೊಬೇಕಿರುತ್ತೆ. ಇಲ್ಲಿ ನಾನು ಇಲ್ಲಿ ರೈಟ್ ತೊಗೊಳೋ ನಾನು ಲೆಫ್ಟ್ ತೊಗೊಂಬಿಡ್ತೀನಿ. ಲೆಫ್ಟ್ ತೊಗೊಂಡು ನಾನು ಇನ್ನೊಂದು ಸುತ್ತು ಲೊಕೇಶನ್ಗೆ ಹೋಗ್ಬಿಡ್ತೀನಿ. ಅಲ್ಲಿ ತುಂಬ ಲಾಂಗ್ ಆಗ್ಬಿಡುತ್ತೆ. ಇಲ್ಲಿ ರೈಟ್ ತೊಗೊಂಡಿದ್ದೀರೆ ನನಗೆ ಇನ್ನೂ ತುಂಬ ಹತ್ರ ಆಗಿರೋದು. ನಾನು ಇವಾಗ ಹೋಗ್ತಾ ಇದ್ದೀನಲ್ಲ, ಆ ರೂಟಿಂದ ಹೋದರೆ ಆಲ್ಮೋಸ್ಟ್ ಒಂದು 2 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ ಅಷ್ಟೇ. ಅಷ್ಟೊಂದು ಏನು ಡಿಫ್ರೆನ್ಸ್ ಏನಿಲ್ಲ. ಬಟ್ ಏನು ಅಂದರೆ ನಮಗೆ ಲೊಕೇಶನ್ ಮಿಸ್ಗೈಡ್ ಆಗ್ಬಿಡುತ್ತೆ ಇಲ್ಲಿಂದ. ಬಟ್ ಎಕ್ಸಾಕ್ಟ್ ಅಲ್ಲಿಗೆ ಹೋಗಿದ್ದೀನಿ. ಇಲ್ಲಿ ಇಮಿಡಿಯೇಟ್ ರೈಟ್ ತೊಗೊಬೇಕಿರುತ್ತೆ.
ಎಲ್ಲ ಸ್ಕೂಲ್ಗೆ ಹೋಗುವಾಗ ಜ್ಞಾಪಕ ಬಂದ್ಬಿಡ್ತು ಸೈಕಲ್ ಈ ಥರ ನೋಡ್ಬೇಕು ಬ್ಯಾಗ್ ಹಾಕೊಂಡು. ಅದೇ ಒಂಥರ ಒಳ್ಳೆ ಲೈಫ್ ಗುರು, ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. ಏನು ಕಷ್ಟ ಗೊತ್ತಿದ್ದಿಲ್ಲ, ಕಮಿಟ್ಮೆಂಟ್ ಇದ್ದಿಲ್ಲ. ಇವಾಗ ಅಡಿಯಿಂದ ಮುಡಿ ತನಕ ಕಮಿಟ್ಮೆಂಟ್ ಎಲ್ಲ ತಲೆ. ಇಲ್ಲಿ ಬಂದು ನಾವು ರೈಟ್ ತೊಗೊಬೇಕಿರುತ್ತೆ. ಸೊ ನಾನು ರೈಟ್ ಇಂಡಿಕೇಟ್ರು ಹಾಕಿದ್ದೀನಿ, ಮತ್ತು ಕೈ ಸನ್ನೆನೂ ಮಾಡ್ತಾಯಿದ್ದೀನಿ, ರೈಟ್ ತೊಗೋತಾ ಇದ್ದೀನಿ ಅಂತ. ಅವ್ನು ನೋಡಿದ್ರೆ ಏನೋ ಬೈಕೊಂಡು ಹೋಗ್ತಾವನು.
ರೂಟ್ ಮಾತ್ರ ಸಕ್ಕತ್ತಾಗಿದೆ ಗುರು. ಅದೇ
ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಒಳ್ಳೆ ಗಾಳಿ ಗುರು ಮಾತ್ರ.
ಸೊ ನನಗೆ ಇಲ್ಲಿ ಬಂದು ಡೌಟ್ ಬಂತು, ನಾನು ಯಾವುದೋ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಒಂದು ಸತಿ ಲೊಕೇಶನ್ ಚೆಕ್ ಮಾಡಿಕೊಂಡೆ. ಲೊಕೇಶನ್ ಚೆಕ್ ಮಾಡಿದಾಗ ನಾನು ಹಾಕಿರೋದೇ ಹೇಳಿದ್ನಲ್ಲ ಆವಾಗಲೇ, ಎರಡು ಲೊಕೇಶನ್ ಶೋ ಆಗುತ್ತೆ ಅಂತ, ಎರಡು ರೂಟ್ ಶೋ ಆಗುತ್ತೆ. ನಾನು ರಾಂಗ್ ರೂಟಿಂದ ಇಲ್ಲಿ ಬಂದು ಚೆಕ್ ಮಾಡಿಕೊಂಡೆ. ಮತ್ತೆ ಇಲ್ಲಿ ಚೆಕ್ ಮಾಡಿದಾಗ ನಂಗೆ ಡೌಟ್ ಬಂದು ಮತ್ತೆ ಎಕ್ಸಾಕ್ಟ್ ಕರೆಕ್ಟ್ ಲೊಕೇಶನ್ ಹಾಕ್ಕೊಂಡು ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ.
ಓ, ನಿನ್ನೆ ಬಂದಿದ್ದ ಜಾಗನೇ ಇದು. ಯಾವ್ದೋ ಒಂಥರ ಫಾರೆಸ್ಟ್ ಇದ್ದಂಗೆ ಐತೆ. ಸಕ್ಕತ್ತಾಗಿದೆ ರೋಡ್ ಮಾತ್ರ. ಅದೇ ರೋಡು. ಇಲ್ಲಿ ಗಾಯ್ಸ್ ಇದೆ, ಚೆನ್ನಾಗೈತೆ ರೋಡ್ ಒಂಥರ. ಏನ್ ಅನ್ಕೊಂಡೆ, ಯಾರು ಇರ್ತಾರೆ, ಜನ ಇರ್ತಾರೆ ಅನ್ಕೊಂಡೆ, ನೋಡಿದ್ರೆ ಯಾರು ಇಲ್ಲ. ಓ ಇಲ್ಲ ಗಾಯ್ಸ್, ಕಾರ್ಗಳೆಲ್ಲ ಹೋಗ್ತಾ ಇದೆ, ಜನ ಇರ್ತಾರೆ. ಓ ಜನ ಇದಾರೆ ನೋಡಿ. ಮೀನ್ ಹಿಡಿತಾವ್ರೆ.
Reach.
So ಇಲ್ಲಿ ಬಂದು ಲೋಕಲ್ ಅವ್ರು ಹೇಳಿದ್ದೇನು ಅಂದರೆ, ಲಾಸ್ಟು 15 ಡೇಸ್ ಬ್ಯಾಕ್ ಅಂತೆ ಬಂದು ಓವರ್ಫ್ಲೋ ಆಗಿತ್ತು. ಸೊ ಮಳೆ ಬಿದ್ದು ಒಂದಿನ ಎರಡು ದಿನ ಆದಮೇಲೆ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಓವರ್ಫ್ಲೋ ಆಗಿದ್ದು ನಾನು ಹೋಗಿದ್ದು ಎಕ್ಸಾಕ್ಟು 15th Saturday ಹೋಗಿದ್ದು ನಾನು.
ಜನ ಬರ್ತಾನೆ ಅವ್ರೆ ಗುರು, ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ತಾವ್ರೆ. ಇನ್ನೂ ಜನ ಬರ್ತಾನೆ ಇದಾರೆ. ಒಳ್ಳೆ ಸ್ಪಾಟ್ ಗುರು ಮಾತ್ರ, ಚೆನ್ನಾಗಿದೆ. Nearest Bangalore.
Okay guys, ಇಲ್ಲಿ ತನಕ ವೀಡಿಯೋ ನೋಡಿದರೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಶೇರ್ ಮಾಡಿ. Thank you for watching guys.
ಆ ರೈಟ್ ಸೈಡ್ ಶೋಲ್ಡರ್ ನೋಡಿ, ಹಿಂದೆ ಗಾಡಿದು ರೈಟ್ ಸೈಡ್ ಶೋಲ್ಡರ್ ನೋಡಿ ಓಡಿಸ್ತಾ ಇದ್ದಾರಲ್ಲ ಅವ್ರು ಪಾಪ ಎಲ್ಲೋ ತಗುಲ್ಸ್ಕೊಂಡಿದ್ದಾರೆ ಅನಿಸುತ್ತೆ.
ಬಿಡೋದಮ್ಮ. ಅಯ್ಯೋ ಅಯ್ಯೋ, ಅದಕ್ಕೆ ಹೇಳೋದು ಗಾಡಿ ಮೂರು ಕಡೆ ಕಣ್ಣಿರ್ಬೇಕು, ಎರಡೇ ಕಣ್ಣಲ್ಲಿ ಮೂರು ಕಣ್ಣು ಥರ ಇರಬೇಕು.
ಅದಕ್ಕೆ ಹೇಳೋದು, ಗಾಡಿಗೆ ತಗುಲ್ಸ್ಕೊಂಡ್ರೋ ಇಲ್ಲ ಎಲ್ಲಾದರೂ ಬಿದ್ರೋ ಇಲ್ಲ ಮನೆಗೆಲ್ಲ ಪರ್ಚ್ಕೊಂಡ್ರೋ ಗೊತ್ತಿಲ್ಲ. ಗಾಡಿ ಓಡಿಸೋವಾಗ ಎಲ್ಲ ಕಡೆ ನೋಡ್ಕೊಂಡು ಓಡಿಸ್ಬೇಕು, ಮೈಯೆಲ್ಲ ಕಣ್ಣಿಟ್ಕೊಂಡು ಓಡಿಸ್ಬೇಕು ಗಾಡಿ. Always wear helmet, safe drive.